ಸ್ನೇಹಿತರೆ, ಎಸ್ ಸಿ ಒ ಶೃಂಗಸಭೆಗಾಗಿ ಟಿಯಾನ್ಜಿನ್ಗೆ Russia ಅಧ್ಯಕ್ಷ Vladimir Putin ಅವರು ಬಂದಿಳಿದಿದ್ದಾರೆ. ಟಿಯಾನ್ಜಿನ್ನ ವಿಮಾನ ನಿಲ್ದಾಣದಲ್ಲಿ Russia ದ ಅಧ್ಯಕ್ಷ Vladimir Putin ಅವರು ಗ್ರ್ಯಾಂಡ್ ಎಂಟ್ರಿಯನ್ನ ಕೊಟ್ಟಾಗಿದೆ. ಇನ್ನು Russia ದ ಅಧ್ಯಕ್ಷ Vladimir Putin ಅವರು ವಿಶೇಷವಾದ ವಿಮಾನದ ಮೂಲಕ ಉತ್ತರ China ದ ಟಿಯಾನ್ಜಿನ್ಗೆ ಆಗಮಿಸಿರುವಂತದ್ದು. ಒಂದು ರೀತಿಯಲ್ಲಿ ಅವರಿಗೆ ರೆಡ್ ಕಾರ್ಪೆಟ್ ಅನ್ನ ಹಾಕಿ China ಗೆ ಸ್ವಾಗತವನ್ನ ಮಾಡಲಾಗಿದೆ. ಇನ್ನು ಸ್ನೇಹಿತರೆ, ಪುಟಿನ್ ಅವರ China ಭೇಟಿ ಈ ಹಿಂದೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಾಗಿತ್ತು. ಅದಾದ ನಂತರದಲ್ಲಿ ಇದು ಅವರ ಎರಡನೇ ಭೇಟಿಯಾಗಿರುವಂಥದ್ದು China ಗೆ. ಇನ್ನು ಎಸ್ ಸಿ ಒ ಆರು ಸ್ಥಾಪಕ ಸದಸ್ಯ ರಾಷ್ಟ್ರಗಳಲ್ಲಿ Russia ಕೂಡ ಒಂದಾಗಿದೆ. ಇನ್ನು ಎಸ್ ಸಿ ಒ ಚೌಕಟ್ಟಿನೊಳಗೆ China ಮತ್ತು Russia ನಿರಂತರವಾಗಿ ನಿಕಟ ಸಂಪರ್ಕವನ್ನ, ಅತ್ಯಂತ ಹತ್ತಿರದ ಸಂಪರ್ಕವನ್ನ ಕಾಯ್ದುಕೊಂಡಿದೆ. ಇನ್ನು ಟಿಯಾನ್ಜಿನ್ನಲ್ಲಿ ತಮ್ಮ ಪ್ರವಾಸವನ್ನ ಮುಗಿಸಿದ ನಂತರ ಪುಟಿನ್ ಅವರು ಜಪಾನಿನ ಆಕ್ರಮಣಶೀಲತೆಯ ವಿರುದ್ಧ ಚೀನಿ ಜನರ ಒಂದು ಪ್ರತಿರೋಧ, ಅವರ ಪ್ರತಿಭಟನೆ ಹಾಗೆ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಪುಟಿನ್ ಅವರು ಭಾಗವಹಿಸಲಿದ್ದಾರೆ. ಇನ್ನು Narendra Modi ಅವರ ಜೊತೆಗೂ ಕೂಡ ಮಾತುಕತೆ ನಡೆಯುವ ಸಾಧ್ಯತೆ ಇದೆ. ಇನ್ನು ಟ್ರಂಪ್ ಸುಂಕದ ಬಗ್ಗೆ, ಬೆದರಿಕೆ ಬಗ್ಗೆ ಕಿಂಚಿತ್ತು ತಲೆಕೆಡಿಸಿಕೊಳ್ಳದಂತಹ ಪ್ರಧಾನಿ Narendra Modi ಇವತ್ತು China ಅಧ್ಯಕ್ಷ Xi Jin Ping ಹಾಗೆ Russia ಅಧ್ಯಕ್ಷ Vladimir Putin ಜೊತೆಗೆ ಮಾತುಕತೆಯನ್ನು ನಡೆಸಲಿದ್ದಾರೆ ಅಂತ ಹೇಳಿ ತಿಳಿದು ಬಂದಿದೆ. ಇನ್ನು ಈಗಾಗಲೇ Xi Jin Ping ಜೊತೆಗೆ ಮೋದಿ ಅವರ ಮಾತುಕತೆ ಪ್ರಾರಂಭವಾಗಿದೆ. ಅದರ ವಿಡಿಯೋಗಳು ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ. ನಂತರದಲ್ಲಿ ಪುಟಿನ್ ಅವರ ಜೊತೆ ಕೂಡ ಮಾತುಕತೆ ನಡೆಯುವ ಸಾಧ್ಯತೆ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಸುಂಕ ಸಮರದ ನಡುವೆಯೇ ಪ್ರಧಾನಿ ಮೋದಿ ಅವರ China ಭೇಟಿಯನ್ನ ಇಡೀ ಜಗತ್ತು ತುಂಬಾ ಕಾತುರದಿಂದ ವೀಕ್ಷಿಸ್ತಾ ಇದೆ. ಹಾಗೆ ಇಡೀ ವಿಶ್ವದ ಕಣ್ಣು ಇದೀಗ ಈ ಒಂದು ಭೇಟಿಯ ಮೇಲೆ ಇದೆ ಅಂತಲೇ ಹೇಳಬಹುದು. ಸುಮಾರು ಏಳು ವರ್ಷಗಳ ನಂತರದಲ್ಲಿ ಪ್ರಧಾನಿ ಮೋದಿ ಅವರು ಮೊದಲ ಬಾರಿಗೆ China ಗೆ ಭೇಟಿಯನ್ನ ಕೊಟ್ಟಿರುವಂಥದ್ದು. ಇನ್ನು ಭಾರತ ಮತ್ತು China ನಡುವಿನ ಸಂಬಂಧಗಳು ಸುಧಾರಿಸ್ತಿರುವ ಹಿನ್ನೆಲೆಯಲ್ಲಿ ಈ ಒಂದು ಇನ್ವಿಟೇಷನ್ ಮೋದಿಯವರಿಗೆ ಬಂದಿರುವಂಥದ್ದು. ಸ್ನೇಹಿತರೆ, ಒಟ್ಟಿನಲ್ಲಿ ಏನು ಅಮೆರಿಕ ಸುಂಕಾಸ್ತ್ರವನ್ನ ಪ್ರಯೋಗಿಸಿ ಭಾರತ, China, Russia ವನ್ನ ತನ್ನ ಕಾಲಡಿಗೆ ಹಾಕೊಂಡು ತುಳಿತೀನಿ ಅಂತ ಅಂದ್ಕೊಂಡಿತ್ತು, ಅದೇ ಅಮೆರಿಕ ಈ ಮೂರೂ ದೇಶಗಳನ್ನ ಮತ್ತಷ್ಟು ಹತ್ತಿರಕ್ಕೆ ಸೇರಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾ ಇದೆ ಅಂತ ಹೇಳಿ ಅದಕ್ಕೆ ಗೊತ್ತಿಲ್ಲ ಅಂತಲೇ ಹೇಳಬಹುದು. ಒಟ್ಟಿನಲ್ಲಿ ಇದೀಗ ಈ ಒಂದು ಭೇಟಿ ಬಹಳ ಪ್ರಾಮುಖ್ಯತೆಯನ್ನು ಪಡೆದುಕೊಳ್ತಾ ಇದೆ. ಜೊತೆಗೆ ಈ ಭೇಟಿಯ ನಂತರದಲ್ಲಿ ಯಾವ ಬೆಳವಣಿಗೆಗಳು ನಡೆಯುತ್ತೆ ಅನ್ನೋದರ ಕುರಿತು ಕೂಡ ಬಹಳಷ್ಟು ಚರ್ಚೆಗಳು ನಡೀತಾ ಇದೆ.